ಈ ಗಾಡಿಗೂ ಕೂಡ ಫೈನಲ್ ಟು ಫೈನಲ್ 2 ಲ್ಯಾಕ್ಸ್ಗೆ ಫೈನಲ್.
ಸ್ವಿಫ್ಟ್.
ಅಂಡ್ ಅದೇ ತರ ಸ್ವಿಫ್ಟ್ ಗಾಡಿ ಕೂಡ ಇದೆ. ಸ್ವಿಫ್ಟ್ ಕೂಡ ನಿಮ್ಗೆ 2 ಲ್ಯಾಕ್ಸ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಮಾರುತಿ ಸುಜುಕಿ ಸ್ವಿಫ್ಟ್ 2 ಲ್ಯಾಕ್ಸ್ಗೆ ಫೈನಲ್ ನಿಮ್ಗೆ. ಆಲ್ಮೋಸ್ಟ್ ಈ ಪ್ರೈಸ್ ಅಲ್ಲಿ ನಿಮ್ಗೆ ಎಲ್ಲೂ ಕೂಡ ಸಿಗದೇ ಇಲ್ಲ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. And sir, welcome to channel sir.
ಅಲ್ಲ sir.
Sir, last time response ಎಲ್ಲ ಹೆಂಗಿತ್ತು ಸರ್?
ಚೆನ್ನಾಗಿದೆ, ಪರವಾಗಿಲ್ಲ ಸರ್.
ಓಕೆ
ಈ ಸಾರಿ ಆಷಾಢ ಅಂತ ಒಳ್ಳೊಳ್ಳೆ ಆಫರ್ ಇಟ್ಟಿದೀವಿ.
ಓಕೆ ಓಕೆ
ಆಷಾಢದಲ್ಲಿ ಈ ರೇಟು ಶ್ರಾವಣದಲ್ಲಿ ಸಿಗುದಿಲ್ಲ, ಆಷಾಢದಲ್ಲೇ ಮುಗಿಸ್ತೀವಿ.
ಹೌದೌದು, ಆಷಾಢ ಅಂತ offer.
ಎಲ್ರು ಬನ್ನಿ. Offer.
Okay, total SB cars ಅಲ್ಲಿ ಎಷ್ಟು ಗಾಡಿ ಇದೆ?
ಸರ್, ಇವತ್ತು 62 ಗಾಡಿ ಇದೆ ನಮ್ಮ ಹತ್ರ.
ಸ್ವಿಫ್ಟ್ ಹುಡ್ಕೋರ್ಗೆ ಮಾತ್ರ ಹಬ್ಬ ಅಂತಾನೆ ಹೇಳ್ಬೋದು. ಬ್ರ್ಯಾಂಡ್ ನ್ಯೂ ಸ್ವಿಫ್ಟ್ ಗಾಡಿಗಳು, ರೆಡ್ ರೆಡ್ ಇದೆ, ಅದೇ ತರ ಸಿಲ್ವರ್ ಕೂಡ ಇದೆ ನಿಮ್ಗೆ. ಅಂಡ್ ಎರಡು ಗಾಡಿಗೂ ಕೂಡ VXI. ಯಾವ ಗಾಡಿ ತಗೊಂಡ್ರು ನಿಮ್ಗೆ ಒಂದೇ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ. ಅಂಡ್ 100% ಲೋನ್ ಆಗುತ್ತೆ. 22 ಮಾಡ್ಲಿ ಎರಡು ಕೂಡ ಅಲ್ವಾ ಸರ್?
ಎರಡು 22 ಮಾಡ್ಲು, ಯಾವ್ದಾರ ಸೆಲೆಕ್ಟ್ ಮಾಡ್ಕೊಳ್ಳಿ, 7 lakhs each.
7 lakhs ಗೆ ಫೈನಲ್.
ಫೈನಲ್.
ಸೊ ಪ್ರೈಸ್ ಹೇಳಿದ್ರೆ ಶಾಕ್ ಆಗ್ಬಿಡ್ತೀರಾ. ಅದು ಕೂಡ ಡೀಸೆಲ್ ವೆಹಿಕಲ್, ಸಿಂಗಲ್ ಓನರ್ ಗಾಡಿ, 95,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ವೆಹಿಕಲ್. ಸರ್, ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
2010 ಮಾಡ್ಲು, ತುಂಬಾ ಚೆನ್ನಾಗಿದೆ, ಸೆಕೆಂಡ್ ಓನರ್, 1.5 ಲಕ್ಷ ಕೊಟ್ಬಿಡ್ತೀವಿ. 1,60,000 ಮಾಡ್ತೀವಿ.
1,60,000ಕ್ಕೆ ಫೈನಲ್.
ಹೌದು, ಚೆನ್ನಾಗಿದೆ, 160.
ಅಂಡ್ ಸೊ ನೋಡ್ತಾ ಇರ್ಬೋದು, 56,000 ಕಿಲೋಮೀಟರ್ ವಿತ್ ಸರ್ವಿಸ್ ಟ್ರ್ಯಾಕ್ ಇದೆ. ನಿಮ್ಗೆ ಬರೀ 1,60,000ಗೆ ಫೈನಲ್.
ಮಾಡ ಸರ್.
ಸ್ಕಾಲಾ.
2013 ಮಾಡ್ಲು, ಸ್ಕಾಲಾ.
ಈ ಗಾಡಿ ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ sir.
Sir, 3 lakh.
3 lakhs final, diesel vehicle.
Final, diesel vehicle.
ಅದು ಕೂಡ ಫುಲ್ ಟಾಪ್ ಎಂಡ್, ಅಲೈಸ್ ಎಲ್ಲ ಬರುತ್ತೆ ನಿಮ್ಗೆ. Air bag, ABS, leather interiors ಬರುತ್ತೆ. ಅಂಡ್ ಈ ತರ ಫಿಯಟ್ ಲೀನಿಯಾ.
Sir, 2011 ಮಾಡ್ಲು.
ಓಕೆ, 2,20,000.
2.20. 20,000.
ಬರೀ 2,20,000 ಅಷ್ಟೇ. ಆಷಾಢ ಆಫರ್ ಅಂತಾನೆ ಹೇಳ್ಬೋದು SB cars ಅಲ್ಲಿ. ಸರ್, ಹೇಳಿ sir price.
Sir, 2011 ಮಾಡ್ಲು.
Okay, 2,80,000 final.
2.80 ಮಾಡ್ತೀನಿ sir. 80,000.
And WagonR final price?
Sir, 2012 ಮಾಡ್ಲು.
Okay, 3 lakhs final.
3 lakh final ಮಾಡೋಣ.
And ಅದೇ ತರ ಹುಂಡೈ ಇಯಾನು.
ಸರ್, ಹುಂಡೈಯನ್ನು 2015 ಮಾಡ್ಲು.
ಓಕೆ, 3 ಲಕ್ಷಕ್ಕೆ ಫೈನಲ್.
3 ಲಕ್ಷ ಮಾಡೋಣ.
ಅದೇ ತರ Ford Figo Titanium.
Sir, Ford Figo 2012 ಮಾಡ್ಲು, 2.80 ಮಾಡೋಣ ಸರ್.
2,80,000 final. And ಅದೇ ತರ Renault Pulse.
Sir, 2012 ಮಾಡ್ಲು.
Okay,
ಇದನ್ನ 2.90 ಮಾಡ್ಬೇಡ.
2,90,000. ಅಂದ್ಬಿಟ್ಟು ಮಹೇಂದ್ರ ಥಾರು 4x4 full top end ಗಾಡಿ ನಿಮ್ಗೆ. ಹಾರ್ಡ್ ಟಾಪ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. 100% ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಗಾಡಿ ಮಾತ್ರ ಬೊಂಬಟ್ ಆಗಿದೆ. ಹೇಳಿ ಸರ್.
2021 ಮಾಡ್ಲು ಸರ್ ಇದು.
ಓಕೆ
ನಮ್ ರೇಟಲ್ಲಿ ಯಾರು ಕೊಡೋಕ್ಕಾಗಲ್ಲ. ಇವತ್ತು 14,80,000 ಕೊಟ್ಬಿಡ್ತೀನಿ.
sir, 14,80,000 final.
Final.
Hi, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು SB cars ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಸುಮಾರು ದಿವಸ ಆಯ್ತು ನಾವು ವಿಡಿಯೋ ಮಾಡಿರ್ಲಿಲ್ಲ. ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ SB cars ಅಲ್ಲಿ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಪ್ರೀಮಿಯಂ ಪ್ರೀಮಿಯಂ ವೆಹಿಕಲ್ಸ್ ಎಲ್ಲ ನಿಮ್ಗೆ ಲೋ ಬಜೆಟ್ ಅಲ್ಲೇ ಸಿಗ್ತೈತೆ. ಫಾರ್ ಎಕ್ಸಾಂಪಲ್ ಹುಂಡೈ ಇಯಾನು, ಇದು ಬಂದ್ಬಿಟ್ಟು 2 ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಹೌದು, ಮಾಡ್ತೀನಿ.
ಅಂಡ್ ಆಷಾಢ ಆಫರ್ ಅಂತಾನೆ ಹೇಳ್ಬೋದು. ಅಂಡ್ ಅದೇ ತರ ಫಿಗೋ ಇದೆ. ಈ ಗಾಡಿಗೂ ಕೂಡ ಫೈನಲ್ ಟು ಫೈನಲ್ 2 ಲ್ಯಾಕ್ಸ್ ಗೆ ಫೈನಲ್.
ಸ್ವಿಫ್ಟ್.
ಅಂಡ್ ಅದೇ ತರ ಸ್ವಿಫ್ಟ್ ಗಾಡಿ ಕೂಡ ಇದೆ. ಸ್ವಿಫ್ಟ್ ಕೂಡ ನಿಮ್ಗೆ 2 ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಮಾರುತಿ ಸುಜುಕಿ ಸ್ವಿಫ್ಟ್ 2 ಲ್ಯಾಕ್ಸ್ ಗೆ ಫೈನಲ್ ನಿಮ್ಗೆ. ಆಲ್ಮೋಸ್ಟ್ ಈ ಪ್ರೈಸ್ ಅಲ್ಲಿ ನಿಮ್ಗೆ ಎಲ್ಲೂ ಕೂಡ ಸಿಗದೇ ಇಲ್ಲ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. And sir, welcome to channel sir.
ಅಲ್ಲ sir.
Sir, last time response ಎಲ್ಲ ಹೆಂಗಿತ್ತು ಸರ್?
ಚೆನ್ನಾಗಿದೆ, ಪರವಾಗಿಲ್ಲ ಸರ್.
ಓಕೆ
ಈ ಸಾರಿ ಆಷಾಢ ಅಂತ ಒಳ್ಳೊಳ್ಳೆ ಆಫರ್ ಇಟ್ಟಿದೀವಿ.
ಓಕೆ ಓಕೆ
ಆಷಾಢದಲ್ಲಿ ಈ ರೇಟು ಶ್ರಾವಣದಲ್ಲಿ ಸಿಗುದಿಲ್ಲ, ಆಷಾಢದಲ್ಲೇ ಮುಗಿಸ್ತೀವಿ.
ಹೌದೌದು, ಅಂತ offer.
ಎಲ್ರು ಬನ್ನಿ, Offer.
Okay, total SB cars ಅಲ್ಲಿ ಎಷ್ಟು ಗಾಡಿ ಇದೆ?
ಸರ್, ಇವತ್ತು 62 ಗಾಡಿ ಇದೆ ನಮ್ಮ ಹತ್ರ. 62 ವೆಹಿಕಲ್ಸ್ ಇದೆ.
62 ವೆಹಿಕಲ್ಸ್ ಇದೆ ಕಂಪ್ಲೀಟ್ ಆಗಿ.
ಹೌದು.
ಓಕೆ
85,000 ಇಂದ 15 ಲಕ್ಷವರೆಗೂ ಗಾಡಿ ಇದೆ.
ಓಕೆ 15 ಲ್ಯಾಕ್ಸ್ ಗಂಟ ವೆಹಿಕಲ್ಸ್ ಇದೆ.
ಗಾಡಿ ಇದೆ.
ಓಕೆ, ಅಂಡ್ ಲೋನ್ ಬಗ್ಗೆ ಡೀಟೇಲ್ಸ್ ಹೇಳಿ sir.
Loan sir 12, 2012 ಮಾಡಲ್ ಸ್ಟಾರ್ಟ್ ಆಗುತ್ತೆ.
Okay okay
CIBIL ಚೆನ್ನಾಗಿ ನೋಡ್ಕೊಳ್ಳಿ, ಸಿಬಿಲ್ important. ನೀವು ದೂರದವರಾದ್ರೆ ಪಾಣಿ ತಗೊಂಬನ್ನಿ ಬರುವಾಗ.
okay
all over Karnataka loan ಮಾಡಿಸ್ಕೊಡ್ತೀವಿ ನಿಮ್ಗೆ.
okay
ಏನ್ ನಮ್ಮ ಹತ್ರ ಟ್ರಾನ್ಸ್ಫರ್ ಚಾರ್ಜ್ ಇರಲ್ಲ, RTO charges ಇರಲ್ಲ.
okay ಇರಲ್ಲ,
ಇರಲ್ಲ, ಕಮಿಷನ್ ಇಲ್ಲ, Commission ಇಲ್ಲ.
ಕಮಿಷನ್ ಕೂಡ ಇಲ್ಲ. And okay sir, just scroll ಆಗ್ತಾರೆ ನಮಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸರ್, ಇದು ಮಾಡ್ಲು ಪ್ರೈಸ್ ಹೇಳ್ಬಿಡಿ ಸರ್.
2011, 10 ಮಾಡ್ಲಿದು.
ಓಕೆ, 2 ಲಕ್ಷ ಫೈನಲ್.
2 ಲಕ್ಷ. 2 ಲಕ್ಷ.
ಅಂಡ್ ಇಯಾನು?
2012 ಮಾಡ್ಲು, 2 ಲಕ್ಷ.
2 ಲಕ್ಷ ಫೈನಲ್.
2 ಲಕ್ಷ.
ಅಂಡ್ ಅದೇ ತರ ವೋಕ್ಸ್ ವ್ಯಾಗನ್ ಇಲ್ಲೊಂದು ಫುಲ್ ಟಾಪ್ ಎಂಡ್ ಗಾಡಿ, ಅದು ಕೂಡ ಡೀಸೆಲ್ ವೆಹಿಕಲ್ ಸರ್ ಇದು. Trend line Polo.
Polo Highline.
Okay
ಇದು 2014 ಮಾಡ್ಲು, 480.
14 ಮಾಡಿ. Price sir?
480.
4,80,000.
8,000.
And ಅದೇ ತರ ಇಲ್ಲೊಂದು Punto.
Punto 2012 ಮಾಡ್ಲು, Multijet engine, diesel variant, ಎರಡೂವರೆ.
okay, ಎರಡೂವರೆ ಫೈನಲ್.
ಎರಡೂವರೆ.
ಅಂಡ್ ಅದೇ ತರ ನಿಮ್ಗೆ ಇಂಡಿಗೋ ಲೋ ಬಜೆಟ್ ಅಲ್ಲಿ ಒಳ್ಳೆ ಗಾಡಿ ನೋಡ್ತಾ ಇರ್ಬೋದು. ಯಾರು ಕಾರ್ ಏನಾರ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ನಿಮ್ಗೆ ಈ ಕಾರು ತಗೊಂಡೋಗಿ ಕಲ್ತ್ಕೊಂಡ್ಬಿಡ್ಬೋದು. ಪ್ರೈಸ್ ಹೇಳಿದ್ರೆ ಶಾಕ್ ಆಗ್ಬಿಡ್ತೀರಾ. ಅದು ಕೂಡ ಡೀಸೆಲ್ ವೆಹಿಕಲ್, ಸಿಂಗಲ್ ಓನರ್ ಗಾಡಿ, 95,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ವೆಹಿಕಲ್. ಸರ್, ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
2010 ಮಾಡ್ಲು, ತುಂಬಾ ಚೆನ್ನಾಗಿದೆ, ಸೆಕೆಂಡ್ ಓನರ್, 1.5 ಲಕ್ಷ ಕೊಟ್ಬಿಡ್ತೀವಿ.
1.5 ಲಕ್ಷಕ್ಕೆ ಫೈನಲ್.
1.5 ಲಕ್ಷ.
ಅಂಡ್ ಅದೇ ತರ ಮಾನ್ಜಾ?
ಮಾನ್ಜಾ 3 ಲಕ್ಷ ಫೈನಲ್ ಆಗುತ್ತೆ ಸರ್, 13 ಮಾಡ್ಲು, single owner.
Okay, 3 lakhs final.
Final.
And Santro ಒಳ್ಳೆ ಪ್ರೈಸ್ ಸಿಗ್ತೈತೆ ನಿಮ್ಗೆ.
2006 ಮಾಡ್ಲು, ರನ್ನಿಂಗ್ FC, 1,60,000 ಮಾಡ್ತೀನಿ.
1,60,000ಕ್ಕೆ ಫೈನಲ್.
ಹೌದು.
ಅಂಡ್ ಅದೇ ತರ ಸ್ಕೋಡಾ ಫ್ಯಾಬಿಯೋ, ಅದು ಕೂಡ ರೆಡ್ ಕಲರ್ ನೋಡ್ತಾ ಇರ್ಬೋದು. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ, ಒಳಗಡೆ ಸ್ಪೇಸ್ ಮಾತ್ರ ಸೂಪರ್ ಆಗಿರುತ್ತೆ. ಸರ್, ಇದು ಒಳ್ಳೆ ಪ್ರೈಸ್ ಕೊಟ್ಬಿಡಿ sir.
ಸರ್, 2011 ಮಾಡ್ಲು, ಸೆಕೆಂಡ್ ಓನರ್, 86,000 ಓಡಿದೆ, 240 ಕೊಟ್ಬಿಡೋಣ.
2,40,000 final. And ಅದೇ ತರ ಇಂಡಿಗೋ SX final price?
Sir, 1,10,000 ಮಾಡ್ಬಿಡ್ತೀನಿ ಸರ್.
1,10,000 ಫೈನಲ್. ಸೊ ನೋಡ್ತಾ ಇರ್ಬೋದು, ಲೋ ಬಜೆಟ್ ಅಲ್ಲೂ ಸಿಗುತ್ತೆ ನಿಮ್ಗೆ, ಪ್ರೀಮಿಯಂ ವೆಹಿಕಲ್ಸ್ ಸಿಗುತ್ತೆ ನಿಮ್ಗೆ ಅಂಡ್ SB cars ಅಲ್ಲಿ. ಅಂಡ್ ಇಲ್ಲೊಂದು ಸ್ಪಾರ್ಕ್ ರೆಡಿ ಆಗಿದೆ.
ಸರ್, ಸ್ಪಾರ್ಕ್ 2007 ಮಾಡ್ಲು. ಥರ್ಡ್ ಓನರ್ ಆಗಿದೆ, 56,000 ರೆಕಾರ್ಡ್ ಓಡಿರೋದು ಗಾಡಿ. ತುಂಬಾ ಚೆನ್ನಾಗಿದೆ, 160.
ಸೊ ನೋಡ್ತಾ ಇರ್ಬೋದು, 56,000 ಕಿಲೋಮೀಟರ್ ವಿತ್ ಸರ್ವಿಸ್ ಟ್ರ್ಯಾಕ್ ಇದೆ. ನಿಮ್ಗೆ ಬರೀ 1,60,000ಗೆ ಫೈನಲ್.
ಮಾಡೋಣ.
ಸೊ ಟೈರ್ ಮಾತ್ರ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಕಡಿಮೆ ಹೊಡಿರುವಂತ ಕಾರು, ಕಲ್ತ್ಕೊಳಕ್ ಮಾತ್ರ ಸೂಪರ್ ಆಗಿರುತ್ತೆ. ಅಂಡ್ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸರ್, ಇದು ನ್ಯಾನೋ ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, ನಾನು 2012 ಮಾಡ್ಲು. ಸಿಂಗಲ್ ಓನರ್, ಓನ್ಲಿ 22,000 ಓಡಿರೋದು, ₹85,000 ಫೈನಲ್ ಮಾಡ್ತೀನಿ ಸರ್.
ಬರೀ 85,000.
85,000.
ಓಕೆ, ಅಂಡ್ ಅದೇ ತರ ನಿಮ್ಗೆ ಸೆಡಾನ್ ವೆಹಿಕಲ್ಸ್ ಏನಾರ ನೋಡಂಗಿದ್ರೆ ಎರಡು ಗಾಡಿ ರೆಡಿ ಆಗಿದೆ, ಎರಡು ಕೂಡ ಡಿಫ್ರೆಂಟ್ ಕಂಪನಿ ಗಾಡಿಗಳು. ಅಂಡ್ ಇದು ಬಂದ್ಬಿಟ್ಟು ರೆನಾಲ್ಟ್ ಪಲ್ಸ್ ಸರ್ ಇದು?
ಸರ್, 2013 ಮಾಡ್ಲು, ಸ್ಕಾಲಾ.
ಸ್ಕಾಲಾ.
ಈ ಗಾಡಿ ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ sir.
Sir, 3 lakh.
3 lakhs final.
Final, Diesel vehicle.
Diesel vehicle. ಅದು ಕೂಡ ಫುಲ್ ಟಾಪ್ ಎಂಡ್, ಅಲೈಸ್ ಎಲ್ಲ ಬರುತ್ತೆ ನಿಮ್ಗೆ. Air bag, ABS, leather interiors ಬರುತ್ತೆ. ಅಂಡ್ ಈ ತರ ಫಿಯಟ್ ಲೀನಿಯಾ.
ಸರ್, 2011 ಮಾಡಲು. 2.20.
2,20,000.
20,000.
ಬರೀ 2,20,000 ಅಷ್ಟೇ. ಅಂಡ್ ಅದೇ ತರ i10 final price?
Sir, ಇದು 2011 ಮಾಡಲು. 280 ಫೈನಲ್ ಮಾಡ್ತೀನಿ.
ಬರೀ 2,80,000 final.
80,000.
Nissan?
Sir, Nissan 290 final ಮಾಡೋಣ.
ಬರೀ 2,90,000 ಫೈನಲ್. ಅಂಡ್ ಅದೇ ತರ ಜೆನ್ ಎಸ್ಟಿಲೋ?
ಜೆನ್ ಎಸ್ಟಿಲೋ 2 ಲಕ್ಷ ಫೈನಲ್ ಮಾಡ್ತೀನಿ ಸರ್.
ಸರ್, 2 ಲಕ್ಷಕ್ಕೆ ಫೈನಲ್ ಮಾಡಿ ಕೊಡ್ತೀರಾ?
ಫೈನಲ್ ಮಾಡ್ತೀನಿ.
ಓಕೆ, ಸೊ ನೋಡ್ತಾ ಇರ್ಬೋದು, ಉದ್ದಕ್ಕೆ ಲೈನ್ ಅಲ್ಲಿ ಯಾವ ಗಾಡಿ ತಗೊಂಡ್ರು ನಿಮ್ಗೆ the best price ಗೆ ಮಾಡಿ ಕೊಡ್ತಿದ್ದಾರೆ. ಆಷಾಢ ಆಫರ್ ಅಂತಾನೆ ಹೇಳ್ಬೋದು SB cars ಅಲ್ಲಿ. ಸರ್, ಹೇಳಿ ಸರ್ ಪ್ರೈಸ್.
ಸರ್, 2011 ಮಾಡಲು. 280 ಮಾಡ್ತೀನಿ sir.
2,80,000 final.
80,000.
And WagonR final price?
Sir, 2012 ಮಾಡಲು. 3 ಲಕ್ಷ ಫೈನಲ್ ಮಾಡೋಣ.
3 lakhs final. And ಅದೇ ತರ ಹುಂಡೈ ಇಯಾನು?
ಸರ್, ಹುಂಡೈ 2015 ಮಾಡಲು. 3 ಲಕ್ಷ ಮಾಡೋಣ.
3 ಲಕ್ಷಕ್ಕೆ ಫೈನಲ್. ಅದೇ ತರ Ford Figo?
Sir, Ford Figo 2012 ಮಾಡಲು, 280 ಮಾಡೋಣ ಸರ್.
Titanium. 2,80,000 final. And ಅದೇ ತರ Renault Pulse?
Sir, 2012 ಮಾಡಲು. ಇದನ್ನ 290 ಮಾಡ್ಬೇಡ.
2,90,000. So ನೋಡ್ತಾ ಇರ್ಬೋದು, ಇಲ್ಲೊಂದು ಟೈಗರ್ ನಿಂತಿದೆ ಅಂತಾನೆ ಹೇಳ್ಬೋದು ನಿಮ್ಗೆ. ಇದು ಬಂದ್ಬಿಟ್ಟು ಮಹೇಂದ್ರ ಥಾರು 4x4 full top end ಗಾಡಿ ನಿಮ್ಗೆ. ಹಾರ್ಡ್ ಟಾಪ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. 100% ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಗಾಡಿ ಮಾತ್ರ ಬೊಂಬಟ್ ಆಗಿದೆ. ಹೇಳಿ ಸರ್.
2021 ಮಾಡಲು ಸರ್ ಇದು. ನಮ್ ರೇಟಲ್ಲಿ ಯಾರು ಕೊಡಕ್ಕಾಗಲ್ಲ. ಇವತ್ತು 14,80,000 ಕೊಟ್ಬಿಡ್ತೀನಿ.
ಸರ್, 14,80,000 final.
Final.
So ನೋಡ್ತಾ ಇರ್ಬೋದು.
13 ಲಕ್ಷ ಲೋನ್ ಆಗುತ್ತೆ. 1,80,000 ತಂದ್ರೆ ನೀವು ಗಾಡಿ ತಗೊಂಡು ಹೋಗ್ಬೋದು.
13 ಲಕ್ಷ ಗಂಟನೂ ಲೋನ್ ಆಗ್ಬಿಡುತ್ತೆ.
ಲೋನ್ ಮಾಡ್ಕೊಡ್ತೀನಿ.
ಸರ್, 22 ಮಾಡ್ಲು?
22, 21.
21 ಮಾಡ್ಲು, ಸಾರಿ.
21 ಮಾಡಿ.
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಹಾರ್ಡ್ ಟಾಪ್ ಬರುತ್ತೆ ನಿಮ್ಗೆ. ಸೊ ಇದರಲ್ಲಿ 3-4 ವೆರೈಟೀಸ್ ಇರುತ್ತೆ. ಇದು ಬಂದ್ಬಿಟ್ಟು ಹಾರ್ಡ್ ಟಾಪ್. ಅಂಡ್ ನಿಮ್ಗೆ ಇದು ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿರುತ್ತೆ. ಅಂಡ್ ನೋಡ್ತಾ ಇರ್ಬೋದು, ಆರಾಮಾಗಿ ಫೋರ್ ಮೆಂಬರ್ಸ್ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ನಿಮ್ಗೆ air bag, ABS, leather interiors, ಅದೇ ತರ ಟಚ್ ಸ್ಕ್ರೀನ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ 4x4 ನಿಮ್ಗೆ 13 ಲಕ್ಷ ಹತ್ತತ್ರ ಲೋನ್ ಆಗುವಂತ ವೆಹಿಕಲ್. ಗಾಡಿ ಮಾತ್ರ ಬೊಂಬಟ್ ಆಗಿದೆ and single owner mainly.
Single.
And ಇಲ್ಲೊಂದು ಎಸ್ ಕ್ರಾಸ್ ರೆಡಿ ಆಗಿದೆ ಸರ್. ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, 2018 ಮಾಡಲು. ಸರ್, 7.5 ಫೈನಲ್ ಮಾಡ್ತೀನಿ.
7.5, 18 ಮಾಡ್ಲು, 7.5, ಫುಲ್ ಟಾಪ್ ಎಂಡ್ ಗಾಡಿ, ಸ್ಮಾರ್ಟ್ ಹೈಬ್ರಿಡ್ ಎಲ್ಲ ಬರುತ್ತೆ. XUV 500 ಹುಡ್ಕೋರ್ಗೆ ಒಂದ್ ಗಾಡಿ ಸೂಪರ್ ಆಗಿದೆ. ಅದು ಕೂಡ 16 ಮಾಡ್ಲು, ಸೆಕೆಂಡ್ ಓನರ್. ಅಂಡ್ ಗಾಡಿ ಎಲ್ಲ ಈ ತರ ಇದೆ. ಡೀಸೆಲ್ ವೆಹಿಕಲ್, ಅದು ಕೂಡ ನಿಮ್ಗೆ ಸನ್ ರೂಫ್ ಕೂಡ ಬರುತ್ತೆ. Full top end, W10 sir ಇದು?
ಅದು W10.
Price ಮಾಡ್ಲಿ ಹೇಳಿ.
2016 ಮಾಡಲು, W10, second owner ಆಗಿದೆ. 1,56,000 ರೆಕಾರ್ಡೆಡ್ ವಿತ್ ಸನ್ ರೂಫ್. 9.5 ಲಕ್ಷ ಮಾಡೋಣ.
9.5 ಲಕ್ಷಕ್ಕೆ ಫೈನಲ್. ಸೊ ನೋಡ್ತಾ ಇರ್ಬೋದು ಗಾಡಿ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸೊ ಒಂದು ಕಾಂಪ್ಯಾಕ್ಟ್ SUV segment ಅಲ್ಲಿ ಒಂದು ಕಡಿಮೆ ಪ್ರೈಸ್ ಗೆ ಸಿಗುವಂತ ವೆಹಿಕಲ್. ಹೇಳಿ ಸರ್.
ಸರ್, ನಿಶಾನ್ ಟೆರಾನೋ 2012 ಮಾಡಲು, ಸೆಕೆಂಡ್ ಓನರ್ ಓಡಿದೆ. ಅದೇ 14 ಮಾಡಲ್ ಇದು. ತುಂಬಾ ಚೆನ್ನಾಗಿದೆ. 4.5 ಲಕ್ಷ ಫೈನಲ್ ಮಾಡೋಣ.
4,50,000ಕ್ಕೆ ಫೈನಲ್.
ಫೈನಲ್ ಮಾಡೋಣ.
ಸ್ಕೋಡಾ ರ್ಯಾಪಿಡ್ ಗಾಡಿ ರೆಡಿ ಆಗಿದೆ ಸರ್. Final price?
Sir, ಇದು 2017 ಮಾಡಲು, ಆಟೋಮೆಟಿಕ್ ಇದು. 7 ಲಕ್ಷಕ್ಕೆ ಫೈನಲ್ ಮಾಡ್ತೀನಿ.
7 ಲ್ಯಾಕ್ಸ್ಗೆ ಫೈನಲ್.
ಫೈನಲ್ ಮಾಡಿ.
ಸೊ ಅದೇ ತರ ಇಲ್ಲಿ ಇನ್ನೂ ಒಂದು ಆನೆ ಅಂತಿರೋ ಅಥವಾ ಸಿಂಹ ಅಂತಿರೋ, ಏನ ಅಂತಿರೋ, ನಿಮ್ಗೆ ನಿಮ್ಮಿಷ್ಟ ಅದು. ಹತ್ತತ್ರ ನಿಮ್ಗೆ 1000 ವೆಹಿಕಲ್ಸ್ ಅಲ್ಲಿ ಬರೀ ಒಂದು ಎರಡು ಗಾಡಿ ಮಾತ್ರ ಸಿಗುವಂತ ವೆಹಿಕಲ್ ಅದು ಮಹೇಂದ್ರ ಸ್ಕಾರ್ಪಿಯೋ 4x4 ಗಾಡಿ. ನೋಡ್ತಾ ಇರ್ಬೋದು ಎಷ್ಟು ಖಡಕ್ ಆಗಿದೆ ಅಂತ ಹೇಳ್ಬಿಟ್ಟು. ಸರ್, ಇದು ಪ್ರೈಸ್ ಹೇಳ್ಬಿಡಿ.
ಸರ್, 2015 ಮಾಡಲು, S10, four wheel drive ಇದು. ಸರ್, 9,75,000 ಫೈನಲ್ ಮಾಡೋಣ.
ಓಕೆ ಸರ್, 9,75,000ಕ್ಕೆ ನಿಮ್ಗೆ ಫೈನಲ್.
ಹೌದು.
ಅದು ಕೂಡ S10 variant, air bag, ABS, leather interiors ಎಲ್ಲ ಬರುತ್ತೆ ನಿಮ್ಗೆ ಗಾಡಿಯಲ್ಲಿ. ಸರ್, ಇದು 6+1?
7+1.
7+1. So ನೋಡ್ತಾ ಇರ್ಬೋದು, 7+1 ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಅದೇ ತರ Brezza, final price?
Sir, Brezza 2019 ಮಾಡಲು ಸರ್ ಇದು. ಆಟೋಮೆಟಿಕ್ ಇದು. 9 ಲಕ್ಷ ಫೈನಲ್ ಮಾಡೋಣ ನಾವು.
9 ಲಕ್ಷಕ್ಕೆ ಫೈನಲ್.
ಹೌದು.
2019 ಮಾಡಲು.
19 ಮಾಡಲು.
ಅಂಡ್ ಅದೇ ತರ ಇಲ್ಲೊಂದು ಬ್ರ್ಯಾಂಡ್ ನ್ಯೂ ಸ್ಪೋರ್ಟ್ಸ್ i20 ಇದೆ. ಇದು ಬಂದ್ಬಿಟ್ಟು ಹೊಸ ವೆಹಿಕಲ್.
2021 ಮಾಡಲು, ಸಿಂಗಲ್ ಓನರ್ ಗಾಡಿ ಇದು.
ಓಕೆ.
ಸರ್, 8.5 ಲಕ್ಷ ಫೈನಲ್ ಮಾಡ್ತೀನಿ.
8.5 ಲಕ್ಷಕ್ಕೆ ಫೈನಲ್.
Final.
And ಅದೇ ತರ ನೆಕ್ಸಾನ್ XZ plus. ಇದು ಬಂದ್ಬಿಟ್ಟು ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. Air bag, ABS, touch screen, fabric seats ಎಲ್ಲ ಬರುತ್ತೆ ನಿಮ್ಗೆ. ಸೊ ಇದರಲ್ಲಿ ಏನಪ್ಪಾ ವಿಶೇಷ ಅಂದ್ರೆ three types of driving mode ಎಲ್ಲ ಬರುತ್ತೆ ಗಾಡಿಯಲ್ಲಿ. Single owner, petrol vehicle. Sir, ಈ ಗಾಡಿದು ಫೈನಲ್ ಪ್ರೈಸ್ ಹೇಳ್ಬಿಡಿ.
2018 ಮಾಡಲಿದ್ದು, ಸಿಂಗಲ್ ಓನರ್, 8 ಲಕ್ಷ ಮಾಡೋಣ.
ಸರ್, 8 ಲ್ಯಾಕ್ಸ್ಗೆ ಫೈನಲ್.
ಮಾಡೋಣ.
ಓಕೆ. ಅಂಡ್ ಅದೇ ತರ ಇಲ್ಲೊಂದು i20 ಗಾಡಿ ರೆಡಿ ಆಗಿದೆ ಸೇಲ್ಗೆ. ಸರ್, ಇದು i20 ಹತ್ತತ್ರ 6 ಏರ್ ಬ್ಯಾಗ್ ಬರುವಂತ ವೆಹಿಕಲ್, 17 ಮಾಡಲು, ಸಿಂಗಲ್ ಓನರ್, ಬರೀ 61,000 ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ವೆಹಿಕಲ್. ಲೋನ್ ಕೂಡ ಆಗುತ್ತೆ. Final price?
Sir, 2017 ಮಾಡಲು, ಸಿಂಗಲ್ ಓನರ್, 61,000 ಓಡಿದೆ. 7 ಲಕ್ಷ ಫೈನಲ್ ಮಾಡೋಣ.
7 ಲಕ್ಷ ಫೈನಲ್.
ಫೈನಲ್ ಮಾಡೋಣ.
ಅಂಡ್ ಅದೇ ತರ ಇನ್ನೂ ಒಂದು ಬ್ರಿಜಾ ರೆಡಿ ಆಗಿದೆ ಸೇಲ್ಗೆ. ಸರ್, ಇದು ಫೈನಲ್ ಪ್ರೈಸ್ ಹೇಳಿ.
ಸರ್, 2016 ಮಾಡಲು, ಸಿಂಗಲ್ ಓನರ್ ಗಾಡಿ, 7 ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಈ ಗಾಡಿ ಕೂಡ 7 ಲ್ಯಾಕ್ಸ್ಗೆ ಫೈನಲ್.
ಫೈನಲ್ ಆಗುತ್ತೆ.
ಅಂಡ್ ಅದೇ ತರ ಇದು VDI.
VDI optional.
VDI optional. So ನಿಮ್ಗೆ ಬ್ರಿಜಾ, ಅದು ಕೂಡ diesel vehicle, air bag, ABS, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಒಂದ್ ಒಳ್ಳೆ ಪ್ರೈಸ್ ಗೆ ಸಿಗ್ತೈತೆ. ಬರೀ 2.5-3 ಲಕ್ಷ ಒಳಗಡೆ ಡೌನ್ ಪೇಮೆಂಟ್, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ. ಸೊ ಸ್ವಿಫ್ಟ್ ಹುಡ್ಕೋರ್ಗೆ ಮಾತ್ರ ಹಬ್ಬ ಅಂತಾನೆ ಹೇಳ್ಬೋದು. ಬ್ರ್ಯಾಂಡ್ ನ್ಯೂ ಸ್ವಿಫ್ಟ್ ಗಾಡಿಗಳು ರೆಡ್ ರೆಡ್ ಇದೆ, ಅದೇ ತರ ಸಿಲ್ವರ್ ಕೂಡ ಇದೆ ನಿಮ್ಗೆ. ಅಂಡ್ ಎರಡು ಗಾಡಿಗೂ ಕೂಡ VXI. ಯಾವ ಗಾಡಿ ತಗೊಂಡ್ರು ನಿಮ್ಗೆ ಒಂದೇ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ. ಅಂಡ್ 100% ಲೋನ್ ಆಗುತ್ತೆ. 22 ಮಾಡ್ಲು ಎರಡು ಕೂಡ ಅಲ್ವಾ ಸರ್?
ಎರಡು 22 ಮಾಡಲು, ಯಾವ್ದಾರ ಸೆಲೆಕ್ಟ್ ಮಾಡ್ಕೊಳ್ಳಿ, 7 lakhs each.
7 ಲ್ಯಾಕ್ಸ್ಗೆ final.
Final.
So red ಮಾತ್ರ ತುಂಬಾನೇ ಸ್ಪೋರ್ಟಿ ಆಗಿದೆ, ನೋಡ್ತಾ ಇರ್ಬೋದು. ಸೊ ಹುಡುಗರೆಲ್ಲ ಸಿಕ್ಕಾಪಟ್ಟೆ ಲೈಕ್ ಮಾಡ್ತಾರೆ ರೆಡ್ ಕಲರ್. ಎರಡ್ ಗಾಡಿಯಲ್ಲೂ ಕೂಡ ABS, air bag, leather interiors ಎಲ್ಲ ಬರುತ್ತೆ. ಸೊ ಗಾಡಿ ಮಾತ್ರ ಸೂಪರ್ ಆಗಿದೆ, ಪ್ರೀಮಿಯಂ ಆಗಿದೆ. ಎರಡರಲ್ಲಿ ಯಾವ ಗಾಡಿ ತಗೊಂಡ್ರೆ 7 ಲ್ಯಾಕ್ಸ್.
ಅಂಡ್ ಅದೇ ತರ ವ್ಯಾಗನರ್ ಹುಡುಕೋರ್ಗೆ ಒಂದು ರೆಡಿ ಆಗಿದೆ. ಹೇಳಿ ಸರ್.
ಸರ್, ಇದು 2022 ಮಾಡಲು, ಆಟೋಮೆಟಿಕ್ ಸರ್ ಇದು. ಬರೀ ಓಡಿರೋ ಜಸ್ಟ್ 28,000. 5,80,000 ಫೈನಲ್ ಮಾಡ್ತೀವಿ.
ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಕಡಿಮೆ ಓಡಿರುವಂತ ವೆಹಿಕಲ್, ಅದು ಕೂಡ single owner.
Single owner.
So ಇಲ್ಲೊಂದು 85 PS Renault Duster ಇದೆ, RXL variant. Mileage ಬರುತ್ತೆ, ದೊಡ್ಡ ವೆಹಿಕಲ್, ಆಫ್ ರೋಡ್ ಗೆ ಚೆನ್ನಾಗಿರುತ್ತೆ. ಹೇಳಿ ಸರ್.
ಸರ್, 2012 ಮಾಡಲು, ಸೆಕೆಂಡ್ ಓನರ್, 58,000 ಓಡಿದೆ. 4.5 ಲಕ್ಷ final sir.
So low budget ಅಲ್ಲಿ ಏನಾರ 7 ಸೀಟರ್ ಹುಡುಕ್ತಾ ಇದ್ರ, ಇದಕ್ಕಿಂತ ಕಾರ್ ಸಿಗೋದೇ ಇಲ್ಲ ನಿಮ್ಗೆ. ಸ್ಕಾರ್ಪಿಯೋ LX variant, price ಹೇಳಿ ಸರ್.
ಸರ್, ಇದು 2012 ಮಾಡಲು, ಸೆಕೆಂಡ್ ಓನರ್, 5.5 ಲಕ್ಷ ನೆಗೋಷಿಯಬಲ್ ಸರ್.
ಸರ್, 5.5 ಲಕ್ಷ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಮಾಡ್ತೀವಿ.
ಪಕ್ಕ. ನೋಡ್ತಾ ಇರ್ಬೋದು, 5.5 ಲಕ್ಷ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಅದೇ ತರ ಮಹೇಂದ್ರ TUV 300, final price?
Sir, 2015 ಮಾಡಲು, 6 ಲಕ್ಷ, ಸ್ವಲ್ಪ ಸ್ಮಾಲ್ ನೆಗೋಷಿಯಬಲ್.
ಇನ್ನೂ ಸ್ವಲ್ಪ ಸ್ಮಾಲ್ ನೆಗೋಷಿಯಬಲ್.
Small negotiable.
15 ಮಾಡಲು, 6 lakhs, T8 variant, parking sensors ಬರುತ್ತೆ ನಿಮ್ಗೆ.
ಹೌದು
ಒಳಗಡೆ ಇಂಟೀರಿಯರ್ಸ್ ಮಾತ್ರ ಎಷ್ಟು ಪ್ರೀಮಿಯಂ ಆಗಿದೆ ಅಂದ್ರೆ ಅಷ್ಟು ಪ್ರೀಮಿಯಂ ಆಗಿದೆ. ಸೊ ನೋಡ್ತಾ ಇರ್ಬೋದು ಒಳಗಡೆ interiors, steering mounted controls, leather interiors. ಇದು ಬಂದ್ಬಿಟ್ಟು ಸೆಕೆಂಡ್ ರೋ. ಸೊ ಗಾಡಿ ಮಾತ್ರ ಸೂಪರ್ ಆಗಿದೆ. ಅಂಡ್ ಅದೇ ತರ ಹೋಂಡಾ ಮೊಬಿಲಿಯೋ. ಹೋಂಡಾ ಮೊಬಿಲಿಯೋ ಆಲ್ಮೋಸ್ಟ್ ಎರ್ಟಿಗಾ ತರನೇ ಇರುತ್ತೆ. ಒಳ್ಳೆ ಗಾಡಿ, ಹೋಂಡಾ ಕಂಪ್ನಿ ವೆಹಿಕಲ್, ಇನ್ಬಿಲ್ಟ್ ಕ್ವಾಲಿಟಿ ಮಾತ್ರ ಸೂಪರ್ ಆಗಿರುತ್ತೆ. ಸರ್, ಇದು ಪ್ರೈಸ್ ಮಾಡ್ಲಿ ಹೇಳಿ.
ಸರ್, 2015 ಮಾಡಲು, ಸೆಕೆಂಡ್ ಓನರ್, 5.5 ಲಕ್ಷ, ಸ್ಮಾಲ್ ನೆಗೋಷಿಯಬಲ್.
ಸರ್, 5.5 ಲಕ್ಷ, ಇನ್ನು ಸ್ವಲ್ಪ ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ. ಅಂಡ್ ಅದೇ ತರ ಒಂದು ಪೋಲೋ ಇದೆ.
ಸರ್, 2018 ಮಾಡಲು, ಸಿಂಗಲ್ ಓನರ್ ಗಾಡಿ, 5 ಲಕ್ಷ ಫೈನಲ್.
5 ಲಕ್ಷ ಫೈನಲ್.
ಫೈನಲ್ ಮಾಡೋಣ
ಸೊ ಡಿಸೈರ್ ಹುಡ್ಕೋರ್ಗೆ ಡೀಸೆಲ್ ತಗೋತೀರಾ, ಪೆಟ್ರೋಲ್ ತಗೋತೀರಾ? ಅಂಡ್ ಎರಡ್ ಗಾಡಿ ಕೂಡ ಆಪ್ಷನ್ ಇದೆ ನಿಮ್ಗೆ. ಇದು ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್. ಹೇಳಿ ಸರ್.
ಸರ್, ಇದು 4 ಲಕ್ಷಕ್ಕೆ ಆಗತ್ತೆ. 13 ಮಾಡಲು, ಪೆಟ್ರೋಲ್ ವೇರಿಯಂಟ್, ಸೆಕೆಂಡ್ ಓನರ್. ಇದು 14 ಮಾಡಲು, ಡೀಸೆಲ್ ವೇರಿಯಂಟ್, 98,000 ಓಡಿದೆ. 4,25,000 ಫೈನಲ್ ಮಾಡ್ಬಿಡ್ತೀವಿ.
4,25,000ಕ್ಕೆ ಫೈನಲ್.
ಫೈನಲ್ ಮಾಡ್ಬಿಡ್ತೀವಿ.
ಅಂಡ್ ಅದೇ ತರ ಇಕೋ ಇದೆ. ಸೊ ಇಕೋ, ಬ್ರ್ಯಾಂಡ್ ನ್ಯೂ ಇಕೋ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕಡಿಮೆ ಓಡಿರುವಂತ ಕಾರು, ಗ್ರೌಂಡ್ ಕ್ಲಿಯರೆನ್ಸ್ ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಇಕೋ ಆಲ್ಮೋಸ್ಟ್ ಇವ್ರು ಕೊಡೋ ಪ್ರೈಸ್ ಎಲ್ಲೂ ಕೊಡೋದೇ ಇಲ್ಲ ನಿಮ್ಗೆ. ಮೇಂಟೆನೆನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ 7 ಮೆಂಬರ್ಸ್ ಆರಾಮಾಗಿ ಕುತ್ಕೊಂಡು ಹೋಗುವಂತ ವೆಹಿಕಲ್. ಸರ್, ಇದು ಪ್ರೈಸ್ ಮಾಡ್ಲು?
ಸರ್, 2015 ಮಾಡಲು, ಸೆಕೆಂಡ್ ಓನರ್, ತುಂಬಾ ಶೋರೂಮ್ ಟ್ರ್ಯಾಕ್ ಅಲ್ಲಿ ಇದೆ. 82,000 ಓಡಿದೆ ಗಾಡಿ. 3,85,000 ಫೈನಲ್.
3,85,000 ಫೈನಲ್.
ಫೈನಲ್.
ಓಕೆ, ಸೊ ನಮ್ ವಿಡಿಯೋದಲ್ಲಿ ಕೊನೆ ಕಾರು ಮಾರುತಿ ಸುಜುಕಿ ಸ್ವಿಫ್ಟ್ ರೆಡಿ ಆಗಿದೆ, ನೋಡ್ತಾ ಇರ್ಬೋದು ಅಲ್ಲಿ. ಸರ್, ಅದು ಪ್ರೈಸ್ ಮಾಡ್ಲಿ ಹೇಳಿ ಸರ್.
ಸರ್, 2015 ಮಾಡಲು, ಸೆಕೆಂಡ್ ಓನರ್ ಗಾಡಿ, ತುಂಬಾ ಚೆನ್ನಾಗಿದೆ. ಇನ್ಶೂರೆನ್ಸ್ ಇಲ್ಲ. 4.5 ಲಕ್ಷ ಫೈನಲ್ ಮಾಡ್ಬಿಡ್ತೀನಿ ಸರ್.
4,50,000 final.
Final ಮಾಡ್ಬಿಡ್ತೀನಿ.
Okay, petrol vehicle, second owner, 15 ಮಾಡ್ಲು, 89,000 run ಆಗಿದೆ.
ಹೌದು.
ಸೊ ನೋಡ್ತಾ ಇರ್ಬೋದು, ಇಷ್ಟು ಕಾರ್ದು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಕ್ಕೆ ಸರ್ಗೆ ತುಂಬಾ thanks. So ನಿಮ್ಗೆ 7 ಸೀಟರ್ ಸಿಗುತ್ತೆ, 5 ಸೀಟರ್ ಸಿಗುತ್ತೆ, ಲೋ ಬಜೆಟ್ ಅಲ್ಲೂ ಸಿಗುತ್ತೆ, ಹೈ ಬಜೆಟ್ ಅಲ್ಲೂ ಸಿಗುತ್ತೆ. ನಿಮ್ಗೆ ಮಹೇಂದ್ರ 4x4 ಸಿಗುತ್ತೆ, ತಾರು ಫುಲ್ ಟಾಪ್ ಎಂಡ್ ಗಾಡಿ ಸಿಗುತ್ತೆ, ಬ್ರ್ಯಾಂಡ್ ನ್ಯೂ ಸ್ವಿಫ್ಟ್ ಸಿಗುತ್ತೆ, i20 ಸಿಗುತ್ತೆ, 6 ಏರ್ ಬ್ಯಾಗ್ ಇರುತ್ತೆ. ಅಂಡ್ ಬ್ರ್ಯಾಂಡ್ ನ್ಯೂ i20 ಕೂಡ ಸಿಗುತ್ತೆ, ವ್ಯಾಗ್ನರ್ ಕೂಡ ಸಿಗುತ್ತೆ. ಯಾವ ಗಾಡಿ ತಗೊಂಡ್ರು ನಿಮ್ಗೆ 100% ಲೋನ್ ಕೂಡ ಮಾಡಿಸ್ಕೊಡ್ತಾರೆ. ಜಸ್ಟ್ ಸ್ಕ್ರೋಲ್ ಆಗ್ತಾರೆ ನಮಗೆ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. Okay, bye, see you next. Thank you. Okay sir, thank you.